ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಜಾನ್ಸಿ ಮತ್ತು ರಾಘು ಇಬ್ಬರ ನಡುವಿನ ಸಂಬಂಧ ಮುರಿದು ಬೀಳ್ತಿದ್ಯಾ? ಇಲ್ಲಿ ಜಾನ್ಸಿ ಮೇಲೆ ಆಪಾದನೆ ಹೊರಿಸಿದಂಥ ರಾಘು ಮನೆಯವರ ಮಾತನ್ನ ಒಪ್ಕೊಂಡೇ ಬಿಟ್ರ ರಾಘು. ಇಲ್ಲಿ ನಿಜವಾಗ್ಲೂ ನಿಷ್ಕಳಂಕಿತಳಾಗಿರ್ತಕ್ಕಂಥ ಜಾನ್ಸಿ ಮೇಲೆ ಅನುಮಾನ ಪಟ್ರ ರಾಘು. ಏನಾಯ್ತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತುಳಸಿ ಮಾಡಿರ್ತಕ್ಕಂಥ ಕುತಂತ್ರದಿಂದ ಇವತ್ತು ಝಾನ್ಸಿಯ ಬದುಕು ಅಲ್ಲೋಲ ಕಲ್ಲೋಲ ಆಗ್ತದ. ಅಲ್ಲಿ ಕೂತ್ಕೊಂಡು ಇಲ್ಲಿ ಝಾನ್ಸಿಯ ಬದುಕನ್ನ ಆಟ ಆಡಿಸ್ತಿದ್ದಾರೆ ಝಾನ್ಸಿ ಅಂತ. ಅಷ್ಟೇ ಮಾತ್ರ ಅಲ್ಲ, ತನ್ನ ಅಪ್ಪನ ಮನೆಗೆ ಹೋಗಿ ಸೇರ್ಕೋಬೇಕು ಅನ್ನೋದು ಕೂಡ ಅವರ ಪ್ಲಾನ್ ಆಗಿದೆ. ಅದೇ ಕಾರಣಕ್ಕೋಸ್ಕರನೇ ಒಂದು ದೊಡ್ಡ ಮೆಗಾ ಡ್ರಾಮಾನ ಮಾಡಿಕೊಂಡು ಗಂಡ ಮಕ್ಕಳು ಜೊತೆ ಇಲ್ಲಿ ತಾತನ ಮನೆಗೆ ಬರ್ತಿದಾರ. ಇಲ್ಲಿ ಸಂಪತ್ ಕುಮಾರ್ ಅವರು ಇಷ್ಟು ದಿನ ನನ್ನ ಹೆಂಡತಿ ವಸ್ತು ಸಿಗದೆ ಇರೋದು ಇವತ್ತು ಸಿಕ್ತು ಅಂತ ಹೇಳ್ತಿದಾರ. ಸಾಕಷ್ಟು ಒಳ್ಳೆ ವಿಷಯಗಳೇ ಇವತ್ತು ನಡೀತದೆ ಅಂತ ಹೇಳ್ತಿದಾರ. ಜೊತೆಗೆ ಇತ್ತ ಕಡೆ ತಬ್ಲಾನು ಕೂಡ ಹೌದು ಅಂತ ಹೇಳಿ ಹೇಳಿದಾಗ ಅಲ್ಲೇ ರಾಯ್ ಕೂಡ ಇರ್ತಾರೆ. ಇದೇ ರೀತಿಯಲ್ಲಿ ಕೂಡ ಒಳ್ಳೇದಾಗ್ತದೆ, ಝಾನ್ಸಿ ಮೇಡಮ್ ಕೂಡ ಅಲ್ಲಿ ಅಡ್ಜಸ್ಟ್ ಆಗ್ತಿದ್ದಾರೆ. ಇದೇ ರೀತಿ ಆದ್ರೆ ಬೇಗ ಶುಭ ಸುದ್ದಿ ಕೂಡ ಬರುತ್ತೆ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಸಂಪತ್ ಕುಮಾರ್ ಅವರ ಮಗಳು ತುಳಸಿ ಅವರ ಕುಟುಂಬ ಸಮೇತ ಅಲ್ಲಿಗೆ ಹಾಜರಾಗ್ತಾರೆ. ಇಲ್ಲಿ ತುಳಸಿ ಮೇಡಮ್ ಅವ್ರು ಬಂದ್ರು ಅಂತ ತಬಲಾ ಹೇಳ್ತಿದ್ದಾಗೆ ಏನ್ ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಸಂಪತ್ ಕುಮಾರ್ ಅವರನ್ನ ನೋಡಿದ್ದೆ ಕೆಂಡಾಮಂಡಲ ಆಗ್ಬಿಡ್ತಾರ. ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ, ನಿನ್ಗೂ ನನ್ಗೂ ಯಾವ ಸಂಬಂಧ ಉಳ್ಕೊಂಡಿದೆ ಅಂತ ಬಂದಿದ್ಯಾ ಅಂದಾಗ, ದಯವಿಟ್ಟು ಅಪ್ಪ ಕ್ಷಮಿಸ್ಬಿಡಿ, ನನ್ನಿಂದ ತಪ್ಪಾಗಿದೆ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತದ, ನಾನು ತುಂಬಾನೇ ಅಹಂಕಾರದಿಂದ ನಡ್ಕೊಂಡಿದ್ದೀನಿ, ಜೊತೆಗೆ ದುಡ್ಡಿನ ಮುಂದೆ ಯಾವ ಪ್ರೀತಿ ಸಂಬಂಧ ಏನೂ ಕೂಡ ಇಲ್ಲ ಅಂತ ಹೇಳಿದ್ದೀನಿ, ದುಡ್ಡೇ ಪ್ರಪಂಚ, ದುಡ್ಡೇ ಎಲ್ಲ ಅಂತ ಹೇಳಿ ದುಡ್ಡಿನಿಂದ ಹೋದಳು ನಾನು, ನಿಮ್ಮ ಹತ್ರ ಆಸ್ತಿ ತಗೊಂಡೋಳು ನಾನು, ಆದರೆ ನನಗಿವತ್ತು ಗೊತ್ತಾಗ್ತದೆ ಈ ರೀತಿ ದುಡ್ಡಿನಿಂದ ಹೋದರೆ ಏನಾಗತ್ತೆ ಅಂತ. ನಿಜವಾಗ್ಲೂ ನಾನು ಪ್ರೀತಿಗೋಸ್ಕರ ಹಂಬಲಿಸ್ತಿದ್ದೀನಿ ಅಪ್ಪ, ದಯವಿಟ್ಟು ನನ್ನನ್ನು ಈ ಮನೆಗೆ ಸೇರಿಸ್ಕೊಳ್ಳಿ, ಈ ಮನೇಲಿ ಇದ್ದು ನಿಮ್ಮ ಸೇವೆ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತಂದರೆ ನಿಮಗೆ ತುಂಬ ಬಾರಿ ಅವಕಾಶ ಕೊಟ್ಟಿದ್ದಾಯಿತು, ಆದರೆ ನೀನು ಆ ಅವಕಾಶಕ್ಕೆ ಅರ್ಹಳಲ್ಲ, ಯೋಗ್ಯಳಲ್ಲ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಅಪ್ಪ, ದಯವಿಟ್ಟು ಕ್ಷಮಿಸ್ಬಿಡಿ, ನಾನು ಮೊದಲಿನ ತುಳಸಿ ಅಲ್ಲ, ನಾನು ಬದಲಾಗಿದ್ದೀನಿ, ನನ್ನ ತಪ್ಪು ಅರ್ಥ ಆಗಿದೆ, ಸಂಬಂಧ ಮುಖ್ಯ ದುಡ್ಡಿಗಿಂದ ಅನ್ನೋ ಸತ್ಯ ಅರಿವು ಮಾಡಿಕೊಂಡೆ ಇಲ್ಲಿಗೆ ಬಂದಿದ್ದೀನಿ, ದಯವಿಟ್ಟು ನಮ್ಮನ್ನ ಇಲ್ಲಿಂದ ಕಳಿಸ್ಬೇಡಿ, ನಿಮ್ಮ ಜೊತೆ ಇರಬೇಕು ಅಂತ ಆಸೆ ಪಟ್ಟು ಬಂದಿದ್ದೀನಿ, ದಯವಿಟ್ಟು ನಿಮ್ಮ ಕಾಲಿಟ್ಕೋತೀನಿ ಅಂತ ಕೇಳ್ಕೋತಿದ್ದಾರೆ. ಕಾಲಿಟ್ಕೊಂಡು ಈ ಕಡೆ ಸುಮ್ಮನೆ ಬಿಟ್ಬಿಡು ಅಂತ ಹೇಳಿ ಸಂಪತ್ ಕುಮಾರ್ ಹೇಳ್ತಾ ಇದ್ರು. ಇಲ್ಲಿ ತುಳಸಿ ಅವರು ಮಾತ್ರ ಅವರ ಮೆಗಾ ಡ್ರಾಮಾನ ನಿಲ್ಲಿಸ್ತಾನೆ ಇಲ್ಲ. ನಂತರ ಇಲ್ಲಿ ತುಳಸಿ ಅವರ ಮೆಗಾ ಡ್ರಾಮಾಕ್ಕೆ ಫೈನಲಿ ಸಂಪತ್ ಕುಮಾರ್ ಸೋತ್ ಹೋದ್ರು ಅಂತಾನೆ ಹೇಳ್ಬೋದು. ಸರಿ ಆಯ್ತು, ಕೊನೆ ಬಾರಿ ಅವಕಾಶ ಕೊಡ್ತಾ ಇದ್ದೀನಿ, ಮತ್ತೆ ಈ ಅವಕಾಶನ ಕಳ್ಕೊಕೂಡ್ದು ಅಂತ ಹೇಳಿ ಸರಿ ಒಳಗಡೆ ಬನ್ನಿ ಅಂತ ಹೇಳ್ತಾರೆ. ನಂತರ ತುಳಸಿ ಅವರು ತಾತನ ಆಶೀರ್ವಾದ ತಗೊಳ್ಳಿ ಅಂತ ಮಕ್ಳಿಗೆ ಹೇಳ್ತಾರೆ. ಮಕ್ಕಳು ಕೂಡ ತಾತನ ಆಶೀರ್ವಾದವನ್ನ ತಗೋತಾರೆ.
ನಂತರ ಎಲ್ಲರೂ ಕೂಡ ಬನ್ನಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಅಮ್ಮನಂತೂ ತುಂಬಾನೇ ಹೊಗ್ಲುತ್ತಿದ್ದಾನೆ ಮಗ. ಈಗ ತುಳಸಿ ಅವರಂತೂ ನೋಡಿದ್ಯಾ ನಾಗಾರ್ಜುನ್, ನಾನು ಅನ್ಕೊಂಡಾಗೆ ಫೈನಲಿ ಗೆದ್ದಿದ್ದಾಯ್ತು, ಈ ಮನೆ ಸೇರ್ಕೊಂಡಿದ್ದಾಯ್ತು ಅಂತ ಹೇಳ್ತಿದ್ರೆ ಇನ್ನೂ ಕೂಡ ರಿಸಲ್ಟ್ ಬರ್ಬೇಕಲ್ಲ, ಮನೆ ಒಳಗಡೆ ಸೇರ್ಕೊಂಡ್ ಮಾತ್ರಕ್ಕೆ ನೀನ್ ಗೆದ್ದೆ ಅಂತ ಅನ್ನೋಕ್ಕಾಗೋದಿಲ್ಲ ಅಲ್ವಾ ಅಂತ ನಾಗಾರ್ಜುನ ಹೇಳ್ತಿದ್ರೆ ಇತ್ತ ಕಡೆ ಹೌದು, ಇಡೀ ಪ್ರಪಂಚ ನಾನು ಎಷ್ಟು ಸ್ಮಾರ್ಟ್ ಅಂತ ಒಪ್ಕೊಳ್ಳುತ್ತೆ, ಮೆಚ್ಚುತ್ತೆ, ಆದ್ರೆ ನಿಮ್ಮನ್ನ ಹೊರತುಪಡಿಸಿ ಮಾತ್ರನೇ ಅಂತ ಹೇಳ್ತಿದ್ರೆ ಏನ್ ಮಾಮ್ ನೀನು ಅಪ್ಪ ಆ ರೀತಿ ಮಾತಾಡಿದ್ರಿಂದ ಅಲ್ವಾ ಅದನ್ನ ನೀನು ಚಾಲೆಂಜ್ ಆಗಿ ತಗೊಂಡು ಈ ಮನೆಗೆ ಬಂದಿರೋದು, ಅದರಿಂದ ಒಳ್ಳೇದೇ ಆಗಿದೆಯಲ್ಲ ಅಂತ ಕೂಡ ಮಗ ಹೇಳ್ತಿದ್ದಾರೆ. ಹೌದು ಹೌದು, ಖಂಡಿತವಾಗ್ಲೂ ನೋಡ್ತಾ ಇರು, ನಾನು ಅನ್ಕೊಂಡಾಗೆ ಹಾಗೆ ಆಗತ್ತೆ, ಆ ಖಂಡಿತ ನಾವ್ ಏನ್ ಅನ್ಕೊಂಡ್ವೋ ಅದು ನಡೆಯುತ್ತೆ ಅಂತಿದ್ರೆ ಏನಿದು ನಿನ್ನ ನೀನೇ ಜುಂಬ ಕೊಚ್ಕೋಬಾರ್ದು ಅಂದಾಗ ಸೆಲ್ಫ್ ಮೋಟಿವೇಶನ್ ಮುಖ್ಯವಾಗತ್ತ ನಾಗಾರ್ಜುನ್ ಅಂತ ಹೇಳ್ತಿದ್ದಾರೆ ತುಳಸಿ ಅವರು. ಜೊತೆಗೆ ನೀವು ಇಲ್ಲಿಗೆ ಬರೋದಲ್ಲ ಇಂಪಾರ್ಟೆಂಟ, ನಿನ್ನ ಮಗ ಈ ಮನೆ ಅಳಿಯ ಆಗೋದು ಅಂದಾಗ ಅದು ಕೂಡ ಆದಷ್ಟು ಬೇಗ ಹಾಗೆ ಆಗತ್ತೆ. ಆಲ್ರೆಡಿ ಅದಕ್ಕೆಲ್ಲ ಆ ಕೆಡ್ಡ ತೋಡೆ ತಾನೇ ಬಂದಿರೋದು. ಆಲ್ರೆಡಿ ಅಲ್ಲಿ ಝಾನ್ಸಿಯ ಮನೆಯಿಂದ ಔಟ್ ಆಗ್ತಾಳೆ, ಇಲ್ಲಿಗೆ ಇನ್ನ ಆಗ್ತಾಳೆ, ನಂತರ ನಮ್ಮ ಆಟ ಶುರುವಾಗುತ್ತೆ, ನನ್ನ ಮಗ ಕೂಡ ಈ ಮನೆಯ ಅಳಿಯ ಆಗ್ತಾನೆ ಅಂತ ಹೇಳ್ತಿದ್ದಾರೆ. ಅದ್ರ ಪ್ರಕಾರವಾಗಿ ಅಲ್ಲಿ ಝಾನ್ಸಿ ಬ ಮೇಲೆ ತುಳಸಿ ಕಳ್ಸ ಕಳ್ಸಿರ್ತಕ್ಕಂಥ ವ್ಯಕ್ತಿ ಆಪಾದನೆಗಳ ಸುರಿಮಳೆನೆ ಸುರಿಸ್ತಾ ಇದ್ರೆ ಇಲ್ಲಿ ಪಲ್ಲವಿ ಕೂಡ ಬಾಯಿಗೆ ಬಂದಂಗೆ ಮಾತಾಡ್ತಿರ್ತಾರೆ. ಅದಕ್ಕೆ ಝಾನ್ಸಿ ಹೋಗಿದ್ದ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಬೇಕು ಅಂದ್ರೂ ಒಂದು ತಾಕತ್ತಿರ್ಬೇಕು, ಅದಕ್ಕೂ ಕೂಡ ಯೋಗ್ಯತೆ ಕ್ಯಾರೆಕ್ಟರ್ ಇರಬೇಕು ಅಂತ ಹೇಳ್ತಾರೆ. ಜೊತೆಗೆ ನೀನು ಏನು ಎಂತು ಅಂತ ಗೊತ್ತದ, ಏನಕ್ಕೆ ಇಲ್ಲಿಗೆ ಬಂದಿದ್ಯಾ, ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡ್ತಿದ್ಯಾ ಅಂತ ಹೇಳ್ತಿದ್ರೆ ನಾನು ನಿಜನೇ ಹೇಳ್ತಿರೋದು, ನೀನು ನನ್ನ ಬದುಕನ್ನ ಹಾಳು ಮಾಡಿದ್ಯಾ, ಇವ್ರ ಬದುಕು ಹಾಳಾಗಬಾರ್ದು ಅಂತಾನೆ ಬಂದದ್ದು ಅಂತ ಹೇಳಿ ಸುಳ್ಳು ಹೇಳಿ ತಂದಿಟ್ಟು ಅಲ್ಲಿಂದ ಹೊರಟೆ ಬಿಡ್ತಾರೆ. ಇತ್ತ ಕಡೆ ನಿನ್ನ ತೋಳಿಗೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಮನೆಯಲ್ಲಿ ಜಾಗ ಇಲ್ಲ, ಆ ನಾವು ಸಂಸ್ಕಾರ ಅಂತ ಫ್ಯಾಮಿಲಿ, ಇಷ್ಟು ದಿನ ಏನು ಸುಮ್ಮನಿದ್ವಿ, ಆದರೆ ಇಷ್ಟೆಲ್ಲ ಆದಮೇಲೆ ಇನ್ನೊಬ್ಬನ ಜೊತೆ ಇದ್ದವಳಿಗೆ ನಮ್ಮನೇಲಿ ಜಾಗ ಇಲ್ಲ ಅಂತ ಎಲ್ಲರೂ ಕೂಡ ಹೇಳ್ತಿದ್ದಾಗೆ ನೀವು ಹೇಳಿದ ಮಾತ್ರಕ್ಕೆ ನಾನು ಈ ಮನೆ ಬಿಟ್ಟು ಹೋಗುವುದಿಲ್ಲ, ನನ್ನ ಗಂಡ ರಾಘು ಬಂದು ಹೇಳಿ ಖಂಡಿತವಾಗ್ಲೂ ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ನಂತರ ರಾಘುನೇ ಅಲ್ಲಿಗೆ ಬರ್ತಾರೆ. ರಾಘು ಬರ್ತಿದ್ದಾಗೆ ಏನಾಯ್ತು ಏನು ಅಂತ ಕೇಳಿದಾಗ, ಅಯ್ಯೋ ಎಂಥವಳನ್ನಪ್ಪ ಮದುವೆ ಆಗಿದ್ಯಾ, ನಮ್ಮ ಸಂಸ್ಕಾರವಂತ ಫ್ಯಾಮಿಲಿ, ಇಂಥವಳನ್ನ ಮದುವೆ ಆಗೋದು ನೀನು, ಇವಳು ಎಂಥವಳು ಅಂತ ಗೊತ್ತಾ, ಒಬ್ಬ ಬಂದಿದ್ದ ಇವಳ ಜೊತೆ ಅವನಿಗೆ ರಿಲೇಶನ್ಶಿಪ್ ಇತ್ತಂತ, ಅದು ಅಂತೆಂಥ ರಿಲೇಶನ್ಶಿಪ್ ಅಲ್ಲ, ಲಿವಿಂಗ್ ಟುಗೆದರಲ್ಲಿದ್ದಾರಂತೆ, ದೇಶ ದೇಶ ಸುತ್ತಿದ್ದಾರೆ, ಎಷ್ಟು ಹೋಟೆಲಲ್ಲಿದ್ದಾರೋ ಗೊತ್ತಿಲ್ಲ, ಅಷ್ಟು ಮಟ್ಟಿಗಿದ್ದಾರೆ, ಇಂಥವಳನ್ನ ಕಟ್ಕೊಂಡು ಬಂದಿದ್ಯಲ್ಲ, ಗೊತ್ತಾಗ್ಬಾರ್ದ ಕಟ್ಕೊಳ್ಳೋಕ್ಕೂ ಮುನ್ನ ಎಂಥವಳು ಅಂತ ಅಂತ ಹೇಳ್ತಿದ್ರೆ ಈ ಕಡೆ ರಾಘು ಕೆಂಡಾಮಂಡಲ ಆಗಿದ್ದ, ಸಾಕು ಸುಮ್ಮನಿರು ಪಲ್ಲವಿ ಅಂತ ಹೇಳ್ತಿದ್ದಾರೆ. ಈ ಕಡೆ ದೊಡ್ಡಪ್ಪ ಕೂಡ ಮಾತಾಡ್ತಿದ್ದಾರೆ, ಅವರನ್ನು ಕೂಡ ರಾಘು ಸುಮ್ಮನಿರಿಸ್ತಿದ್ದಾರೆ. ಈ ಕಡೆ ಫ್ರೆಂಡ್ ತರುಣ್ ಕೂಡ ಇದ್ದಾರೆ. ನಂತರ ಇಲ್ಲಿ ಝಾನ್ಸಿ, ದಯವಿಟ್ಟು ಇವ್ರ ಮಾತನ್ನ ನಂಬೇಡ ರಾಘು, ನಾನು ಅಂಥವಳ, ನೀನು ನಾನು ಎಂಥವಳು ಅಂತ ನೋಡಿಲ್ವಾ, ನನ್ನ ನನ್ನ ಎಷ್ಟು ದಿನದಿಂದ ನೋಡ್ತಿದ್ಯಾ ನೀನು, ನಾನು ಹೇಗೆ ಅಂತ ನಿನಗೆ ಗೊತ್ತಿಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ನಾಟಕ ಆಡಬೇಡ ಇರು ಝಾನ್ಸಿ ಅಣ್ಣ, ಖಂಡಿತ ಅವಳ ಮಾತನ್ನ ನಂಬೇಡ, ಈಗ ಇನ್ನೊಂದು ಮೆಗಾಡ್ರಾಮಾ ಮಾಡ್ತಿದ್ದಾಳೆ, ಅವತ್ತು ಅವ್ರ ತಾತನ ಮುಂದಿಟ್ಕೊಂಡು ನಿನಗೆ ಕ್ಲೋಸ್ ಆಗೋಕೆ ನೋಡಿದ್ಲಲ್ವಾ, ಅದೇ ರೀತಿ ಇದನ್ನು ಕೂಡ ಮಾಡ್ತಿದ್ದಾಳೆ ಈ ಮನೆಯಲ್ಲಿ ಉಳ್ಕೊಳ್ಳೋದಕ್ಕೋಸ್ಕರ ಅಂತ ಪಲ್ಲವಿ ಹೇಳ್ತಿದ್ರೆ ಈ ಕಡೆ ಝಾನ್ಸಿ ಅಂತೂ ನೋಡು ರಾಘು, ಅವತ್ತು ಸಂಗೀತಗೆ ಹೇಗೆ ಅಟ್ಯಾಕ್ ಮಾಡಿದ್ರು ಹಾಗೆ ಇವನು ಕೂಡ ಒಂದು ಹುಡುಗಿ ಮೇಲೆ ಅಟ್ಯಾಕ್ ಮಾಡಿದ, ಆಗ ನಾನು ಹೋಗಿ ಕಾಪಾಡಿ ಅವನ್ನ ಜೈಲಿಗೆ ಕಳ್ಸಿದ. ಅದೇ ಕೋಪಕ್ಕೆ ಇವತ್ತು ಈ ರೀತಿಯಾಗಿ ಬಂದು ಸೇರ್ ತೀರ್ಸ್ಕೊತಿದ್ದಾನೆ. ಅವತ್ತು ಹೇಗೆ ಸಂಗೀತ ಮೇಲೆ ನಾನು ಅಟ್ಯಾಕ್ ಸಂಗೀತ ಮೇಲೆ ಅಟ್ಯಾಕ್ ಮಾಡಿದವ್ರಿಗೆ ಪಾಠ ಕಲ್ಸೋದಕ್ಕೆ ಅವ್ರು ನನ್ನ ಕಿಡ್ನಾಪ್ ಮಾಡಿದ್ರು, ಅದೇ ರೀತಿ ಇವನು ಕೂಡ ಬಂದು ನನ್ನ ಬದುಕನ್ನ ಹಾಳು ಮಾಡ್ತಿದ್ದಾನೆ. ಅವತ್ತು ಹೇಗೆ ನೀನು ನನ್ನನ್ನು ಕಾಪಾಡಿದ್ಯೋ ಅದೇ ರೀತಿ ಇವತ್ತು ಈ ಕಳಂಕದಿಂದ ನನ್ನ ಮುಕ್ತಿಗೊಳಿಸು ರಾಘು ಅಂತ ಕೇಳ್ಕೊತಿದ್ದಾರೆ. ಈ ಕಡೆ ರಾಘು ಸೈಲೆಂಟ್ ಆಗಿರುವುದನ್ನ ನೋಡಿದೆ ಮನೆಯವರೆಲ್ಲ ಏನಿದು ಸೈಲೆಂಟ್ ಆಗಿದೆಯಾ, ಅವಳನ್ನ ಮನೆಯಿಂದ ಹೊರಗಡೆ ದಬ್ಬಬೇಕಲ್ವಾ, ಹೇಳು ಮನೆಯಿಂದ ಹೋಗೋಕೆ ಅಂತ ಹೇಳ್ತಿದ್ದಾರೆ. ಒಂದು ನಮ್ಮನ್ನ ಆಯ್ಕೆ ಮಾಡ್ಕೋ, ಇಲ್ಲ ಅವಳನ್ನ ಆಯ್ಕೆ ಮಾಡ್ಕೋ ಅನ್ನೋ ಮಾತನ್ನ ಮುಂದಿಟ್ಬಿಡ್ತಾರೆ. ಅಲ್ಲಿವರೆಗೂ ನಿಜವಾಗ್ಲೂ ರಾಘಿಗೆ ಝಾನ್ಸಿ ಬಗ್ಗೆ ತುಂಬಾನೇ ನಂಬಿಕೆ ಇದೆ. ಹಾಗಾಗಿ ಅವನು ಏನನ್ನ ಕೂಡ ಮಾತಾಡಿರ್ಲಿಲ್ಲ, ತಂಗಿ ವಿರುದ್ಧನೇ ರೇಗಿದ್ರು. ಆದ್ರೆ ಯಾವಾಗ ನಾವು ಅವಳು ಅಂದ ತಕ್ಷಣ ರಾಘುಗೆ ಬೇರೆ ಆಯ್ಕೆ ಇರಲಿಲ್ಲ. ಮನೆಯವ್ರಿಗೋಸ್ಕರ ಅಷ್ಟೆಲ್ಲ ಮಾಡಿರೋ ರಾಘು ಫೈನಲಿ ಮನೆಯವರನ್ನೇ ಆಯ್ಕೆ ಮಾಡ್ಕೋತಾರೆ. ಅದೇ ಒಂದು ಕಾರಣಕ್ಕೋಸ್ಕರ ಹೋಗ್ಬೇಡಿ ಮೇಡಮ್, ಇಷ್ಟೆಲ್ಲ ಆದಮೇಲೆ ನೀವು ಇದು ಇಲ್ಲಿ ಇರಬೇಡಿ ಅಂತ ಹೇಳ್ಬಿಡ್ತಾರೆ. ಮನೆಯವ್ರಿಗೆಲ್ಲ ಖುಷಿ ಆಗತ್ತೆ. ಈಗೇನು ಅಣ್ಣನೇ ಹೇಳಿದ್ನಲ್ಲ ಹೋಗ್ತಾ ಇರುವಂತ ಝಾನ್ಸಿಗೆ ಪಲ್ಲವಿ ಹೇಳ್ತಿದ್ರೆ ಇಲ್ಲಿ ಝಾನ್ಸಿ ಬಂದಿದೆ, ಏನ್ ರಾಘು ನಿನ್ಗೆ ನನ್ನ ಮೇಲೆ ನಂಬಿಕೆ ಇಲ್ವಾ, ನೀನು ಕೂಡ ಈ ರೀತಿ ಮಾತಾಡ್ಬಿಟ್ಯಾ, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಹೇಳು ರಾಘು ಅಂತ ಕೇಳ್ಕೊತಿದ್ದಾಳೆ, ಕಣ್ಣೀರು ಹಾಕ್ತಿದ್ದಾಳೆ ಝಾನ್ಸಿ. ರಾಘುಗ್ ತುಂಬಾ ಚೆನ್ನಾಗಿ ಗೊತ್ತು ಝಾನ್ಸಿ ತಪ್ಪು ಮಾಡಿಲ್ಲ ಅಂತ. ನಿಜವಾಗ್ಲೂ ಮನಸ್ಸಿಂದ ಮನೆ ಬಿಟ್ಟು ಹೋಗಿ ಅಂತಿಲ್ಲ ರಾಘು. ರಾಘು ಕಣ್ಗಳಲ್ಲೂ ಕೂಡ ನೀರು ತುಂಬಿಕೊಂಡಿದೆ. ರಾಘು ಕೂಡ ತುಂಬಾ ದುಃಖಿತರಾಗಿದ್ದಾರೆ. ಬಟ್ ಆದ್ರೂ ಕೂಡ ಸೆಕೆಂಡ್ ಆಪ್ಷನ್ ಅನ್ನೋದೇ ಇಲ್ದಿರ್ತಕ್ಕಂಥ ರಾಘು ಝಾನ್ಸಿ ಅವ್ರನ್ನ ಮನೆ ಬಿಟ್ಟು ಹೊರಟುಬಿಡಿ, ಇನ್ನು ಕೇಳಬೇಡಿ ಈ ಮಾತನ್ನ, ದಯವಿಟ್ಟು ಹೊರಟು ಬಿಡಿ ಅಂತದಾಗಿ ಇನ್ನು ಮುಂದೆ ನಾನು ಯಾವುದೇ ಕಾರಣಕ್ಕೂ ಈ ಮನೇಲಿ ಇರೋದಿಲ್ಲ ರಾಘು ಅಂತ ಹೇಳಿ ಇಲ್ಲಿ ಝಾನ್ಸಿ ಗಂಟು ಮೂಟೆ ಸಮೇತ ಅಲ್ಲಿಂದ ಹೊರಟೆ ಬಿಟ್ಲು. ಹಾಗಿದ್ರೆ ಕತೆ ಮುಂದೆ ಎತ್ತ ಸಾಗುತ್ತೆ, ಯಾವ ರೀತಿ ನಡೆಯುತ್ತೆ? ಫೈನಲಿ ರಾಘು ಮತ್ತೆ ಝಾನ್ಸಿ ಒಂದ್ ರೀತಿ ಮಾನಸಿಕವಾಗಿ ಹತ್ರ ಆಗಿದ್ದಾರೆ, ದೂರ ಆಗ್ತಾ ಇದ್ರು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ ನೋಡಿ.